ವೈಕುಂಠ ಏಕಾದಶಿ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಮುಂಜಾನೆ ಸುಮಾರು ಮೂರು ಗಂಟೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಪೂಜೆಯಲ್ಲಿ ಭಾಗಿಯಾಗ್ತಿದ್ದಾರೆ. ವೈಕುಂಠ ಏಕಾದಶಿಯ ಜೊತೆಗೆ ಇಂದು ಶನಿವಾರದ ಪ್ರಯುಕ್ತ ಹೆಚ್ಚಿನ ಭಕ್ತರು ಆಗಮಿಸಿ ವೈಕುಂಠ ದ್ವಾರದ ಮೂಲಕ ಪ್ರವೇಶ ಮಾಡಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ಪ್ರತಿ ವರ್ಷ ವೈಕುಂಠ ಏಕಾದಶಿಯಂದು ಬಹಳ ವಿಶೇಷವಾಗಿ ಅಭಿಷೇಕ ಹಾಗೂ ಅಲಂಕಾರ ಮಾಡಲಾಗ್ತದೆ. ಅದೇ ನಿಟ್ಟಿನಲ್ಲಿ ದೇವಾಲಯವನ್ನ ಗ್ರಾಮ ಪಂಚಾಯಿತಿ ಸದಸ್ಯರು ರಾಧಮ್ಮ ನಟರಾಜ್ ಅವರ ಮಗ ರವಿಕುಮಾರ್ ಪ್ರತಿ ವರ್ಷ ವಿವಿಧ ಬಗೆಯ ಹೂವುಗಳಿಂದ ಸಿಂಗಾರ ಮಾಡ್ತಾರೆ. ಈ ವರ್ಷವೂ ಬಣ್ಣ ಬಣ್ಣದ ಹೂವುಗಳಿಂದ ದೇವಾಲಯವನ್ನ ಹಾಗೂ ಆವರಣವನ್ನ ಬಹಳ ಅದ್ದೂರಿಯಾಗಿ ಅಲಂಕಾರ ಮಾಡಲಾಗಿದ್ದು ವಿಶೇಷವಾಗಿ ಪೂಜೆಯನ್ನ ಸಹ ಮಾಡಲಾಗ್ತಿದೆ. ಇನ್ನು ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ಯಾವುದೇ ತೊಂದರೆಯಾಗದಂತೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದ್ದು ಪ್ರಸಾದ ವಿನಿಯೋಗವನ್ನು ಸಹ ಆಯೋಜನೆ ಮಾಡಲಾಗಿದ್ದು ಅಂದಾಜು ಒಂದು ಲಕ್ಷ ಭಕ್ತಾದಿಗಳು ಬರುವ ನಿರೀಕ್ಷೆ ಇದೆ ಎಂದು ದೇವಾಲಯದ ಪುರೋಹಿತರು ತಿಳಿಸಿದ್ದು, ಸಂಜೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದ ತನಕ ದೇವರ ದರ್ಶನಕ್ಕೆ ಅವಕಾಶ ಇದೆ ಅಂತ ತಿಳಿಸಿದ್ದಾರೆ.
తీసుకోపా. ఆయన అయిందా?
ತೆಗಿಬೇಡಿ ಅಣ್ಣ, ಒಬ್ಬರು ತೆಗೆದ್ರೆ ಎಲ್ಲಾರು ఎవరిది ఇప్పించుకోవద్దు.
దర్శన్ దర్శన్ ఎవరు ఫోన్ ఎవరు ఇప్పించుకోదప్పా.
అమ్మ ఈ సైడ్ ఉండిలా కేసం ఫోన్ లేండా.
అటు చేయండి.
ಕಾಮಿತಾರ್ಥಪ್ರದಾಯಿನೆ ಶ್ರೀಮತ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಈ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ರೋಣೂರು ಗ್ರಾಮದಲ್ಲಿ ಅರ್ಜುನ ಪ್ರತಿಷ್ಠಿತವಾಗಿರುವಂತಹ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿನ ಸ್ಥಳ ಸ್ಥಳ ಪುರಾಣದ ಪ್ರಕಾರ ಪಾಂಡವರು ವನವಾಸದಲ್ಲಿದ್ದಾಗ ಅರ್ಜುನನು ಇಲ್ಲಿ ವಿಷ್ಣುಮೂರ್ತಿಯನ್ನು ಪ್ರತಿಷ್ಠೆ ಮಾಡ್ದ ಅಂತ ಹೇಳ್ಬಿಟ್ಟು ಅವ್ರ ಮೊಮ್ಮಗ ಜನ್ಮೇಜಯರಾಯ ಮತ್ತೆ ಇದೇ ದಾರಿಯಲ್ಲಿ ಬಂದಾಗ ನಮ್ಮ ತಾತ ಅವ್ರು ಮಾಡಿದ್ದು ಅಂತ ಹೇಳ್ಬಿಟ್ಟು ಇದನ್ನು ಜೀರ್ಣೋದ್ಧಾರ ಮಾಡ್ದ ಅಂತ ಹೇಳ್ಬಿಟ್ಟು ಆವಾಗ ಗರ್ಭಗುಡಿ ಮತ್ತು ಸುಖನಾಶಕ ಎರಡೇ ಮಾತು ಎರಡು ಎರಡು ಎರಡೇ ಇತ್ತು. ತದನಂತರ ಇಲ್ಲಿ ಕೇಸರ ರಾಮಯ್ಯ ಶೆಟ್ಟಿಯವರು ಅಂತ ಹೇಳ್ಬಿಟ್ಟು ಅವ್ರಿಗೆ ಇಲ್ಲಿ ದೇವರ ಅನುಗ್ರಹವಾಗಿ ಅವರು ಇಲ್ಲಿ ಪೂರ್ತಿ ದೇವಸ್ಥಾನ ಪ್ರಾಕಾರ, ಇಡೀ ದೇವಸ್ಥಾನ, ರಾಜಗೋಪುರ ಪ್ರತಿಯೊಂದನ್ನು ಎಲ್ಲ ಕಟ್ಟಿಸಿ ಈ ಗ್ರಾಮಸ್ಥರ ಒಂದು ಶ್ರದ್ಧಾಭಕ್ತಿಗಳಿಂದ ಈ ದೇವಸ್ಥಾನ ಇಷ್ಟೊಂದು ಅದ್ಭುತವಾಗಿ ನಡೀತಾ ಇದೆ. ಅದು ಅಲ್ಲದೆ ಈ ವೈಕುಂಠ ಏಕಾದಶಿ ನಾವೆಲ್ಲ ಚಿಕ್ಕಂದಲ್ಲಿರ್ಬೇಕಾದ್ರೆ ತುಂಬ ಸಿಂಪಲಾಗಿ ನಡೆಯೋದು, ಯಾರಿಗೂ ಗೊತ್ತಿರಲಿಲ್ಲ. ವೈಕುಂಠ ಏಕಾದಶಿ ಅಭಿಷೇಕ ಉತ್ಸವ ಆಗಿ ಬಂದಾಗ ಇಲ್ಲಿ ಇದೇ ಉತ್ತರ ದ್ವಾರ, ಅವಾಗ ಇದೇ ಉತ್ತರ ದ್ವಾರ ಇಲ್ಲೇ ನಿಲ್ಲಿಸ್ತಾ ಇದ್ವಿ. ಬ ಬರೀ ನಮ್ಮನೆ ಅರ್ಚಕರು ನಾವು, ನಮ್ಮನೆಯವರು ಮಾತ್ರನೇ ಇಲ್ಲಿ ಪ್ರವೇಶ ಮಾಡ್ತಾ ಇದ್ದಿದ್ದು, ಬೇರೆ ಯಾರಿಗೂ ಗೊತ್ತೂ ಇರಲಿಲ್ಲ, ಯಾರು ಬರ್ತಾನೂ ಇರಲಿಲ್ಲ. ಸೊ ಆ ಥರ ನಡೀತಾ ಇತ್ತು. ಆದರೆ ಇಲ್ಲಿನ ಪ್ರಧಾನ ಅರ್ಚಕರು ಮೋಹನ್ ಭಟ್ಟರ್, ಬಾಬು ಸ್ವಾಮಿ ಅಂತಾರೆ, ಅವರ ಆಧ್ವರ್ಯದಲ್ಲಿ ಹಾಗೂ ಈ ಗ್ರಾಮಸ್ಥರ ಎಲ್ಲ ಇವರೆಲ್ಲ ಮುಖಂಡರು ಇವರೆಲ್ಲ ಆಧ್ವರ್ಯದಲ್ಲಿ ದಿನೇ ದಿನೇ ಈ ವೈಕುಂಠ ಏಕಾದಶಿ ಅನ್ನುವಂಥ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಸಾವಿರಾರು ಜನ ಬಂದು ಇಲ್ಲಿ ದೇವರ ದರ್ಶನ ಪಡೆದು ಇಲ್ಲಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ನಾವೂ ಈ ದೇವಸ್ಥಾನದಲ್ಲಿ ಹದಿಮೂರನೇ ತಲೆಮಾರಿಂದ ಪೂಜಾ ಕೈಂಕರ್ಯಗಳು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಾವು ನಾನು ಹದಿಮೂರನೇ ಜನ್ರೇಷನ್. ಸೊ ನಾನೀಗ ಅಮೇರಿಕಾ ದೇಶದಲ್ಲಿ ದೇವರ ಕೈಂಕರ್ಯ ಮಾಡ್ತಾ ಅಲ್ಲಿದ್ದೀನಿ. ಬಟ್ ಆದ್ರೂ ವಿಶೇಷ ಆದಗಳಲ್ಲಿ ಇಲ್ಲಿ ಬಂದು ದೇವರ ಕೈಂಕರ್ಯದಲ್ಲಿ ಪಾಲ್ಗೊಳ್ಳುವಂಥ ಒಂದು ವಾಡಿಕೆ ನನಗೆ ತುಂಬ ಇಷ್ಟ ಹಾಗೂ ವಾಡಿಕೆನೂ ಹೌದು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಈ ಊರಲ್ಲೇ. ತುಂಬ ಧನ್ಯವಾದಗಳು. ಗೋವಿಂದ.